ನಮಸ್ಕಾರ ಸ್ನೇಹಿತರೆ, 60 ವರ್ಷ ಮೇಲ್ಪಟ್ಟ ಹಿರಿಯ ಪುರುಷರಿಗೆ, ಹಿರಿಯ ಮಹಿಳೆಯರಿಗೆ ಅಥವಾ ಅಂಗವಿಕಲರಿಗೆ, ವಿಧವಾ ಮಹಿಳೆಯರಿಗೆ ಟೋಟಲಿ ಪಿಂಚಣಿಯನ್ನ ಯಾರ್ಯಾರು ಪಡಿತಾ ಇದ್ದೀರಿ, ಅದು ಚಿಕ್ಕ ಮಕ್ಕಳಾಗಿರಲಿ ಅಥವಾ ಹಿರಿಯರಾಗಿರಲಿ, ವಿಧವಾ ಮಹಿಳೆಯರಾಗಿರಲಿ, ಟೋಟಲಿ ಪಿಂಚಣಿ ಪಡಿತಕ್ಕಂತಹ ಪ್ರತಿಯೊಬ್ಬ ಫಲಾನುಭವಿಗಳಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಹೌದು ಸ್ನೇಹಿತರೆ, ನಿಮ್ಮ ನಿಮ್ಮ ಖಾತೆಗಳಿಗೆ ಡಬಲ್ ಹಣ ಜಮಾ ಆಗ್ತಾ ಇದೆ. ಈಗಾಗಲೇ ಈಗ 1500 ರೂಪಾಯಿ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ, ಆದರೆ 3000 ಹಣ ನಿಮ್ಮ ಖಾತೆಗಳಿಗೆ ಜಮಾ ಆದ ಹಾಗೆ. ಹೌದು ಸ್ನೇಹಿತರೆ, ನಿಮ್ಮ ಖಾತೆಗಳಿಗೆ 1200 ರೂಪಾಯಿ ಜಮಾ ಆಗ್ತಾ ಇದ್ರೆ 2400 ರೂಪಾಯಿ ಹಣ ಜಮಾ ಆದ ಹಾಗೆ. ಹೌದು ಸ್ನೇಹಿತರೆ, 2200 ರೂಪಾಯಿ ಜಮಾ ಆಗ್ತಾ ಇದ್ರೆ 4400 ರೂಪಾಯಿ ಜಮಾ ಆಗತ್ತೆ. ಹೌದು, ಇದು ಸರ್ಕಾರವೇ ಖುದ್ದಾಗಿ ಹೇಳ್ತಾ ಇದೆ, ಸರ್ಕಾರ ಕೊಡ್ಲೇಬೇಕಾಗಿರ್ತಕ್ಕಂಥದ್ದು. ಹಾಗಾದ್ರೆ ಬನ್ನಿ, ಈ ಎಲ್ಲ ವಿಷಯವನ್ನ ಒಂದೊಂದಾಗಿ ನಾವು ತಿಳಿತಾ ಹೋಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಹೊಸ ಹೊಸ ಇಂಪಾರ್ಟೆಂಟ್ ಮಾಹಿತಿಗಳನ್ನ ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬಂದ್ಬಿಡೋಣ. ವೀಕ್ಷಕರೇ, ಪಿಂಚಣಿದಾರರಿಗೆ ಈಗ ಬಹುತೇಕ 2 ತಿಂಗಳಿನಿಂದ ಹಣ ಜಮಾ ಆಗಿಲ್ಲ. ಇಲ್ಲಿ ಏಪ್ರಿಲ್ ತಿಂಗಳಲ್ಲಿ ಪೂರ್ತಿಯಾಗಿ ಹಣ ಜಮಾ ಆಗಿರಲಿಲ್ಲ. ಅದೇ ರೀತಿಯಾಗಿ ಮೇ ತಿಂಗಳಲ್ಲಿ ಕೂಡ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಮಾತ್ರ ಸುಮಾರು 700 ರೂಪಾಯಿ ಹಣ ಜಮಾ ಆಗೋದಾಗಿರ್ಲಿ, 800 ರೂಪಾಯಿ ಹಣ ಜಮಾ ಆಗೋದಾಗಿರ್ಲಿ, ಸಣ್ಣ ಪುಟ್ಟ ಹಣ ಜಮಾ ಆದಂಥವರಿಗೆ ಮಾತ್ರ ಹಣ ಜಮಾ ಆಗಿರ್ತಕ್ಕಂಥದ್ದು. ಸೊ ಇನ್ನು ಬಹಳಷ್ಟು ಫಲಾನುಭವಿಗಳು ಬಾಕಿ ಇದ್ದಾರೆ, ಅವರಿಗೆ 2 ತಿಂಗಳ ಹಣ ಜಮಾ ಆಗಿರಲಿಲ್ಲ. ಇದಕ್ಕೆ ಜಮಾ ಆಗದೇ ಇರೋಕೆ ಮುಖ್ಯವಾದ ಕಾರಣ ಕೂಡ ಇದೆ. ನೀವು ಏನು ಮಾಡಿದ್ರೆ ಹಣ ಜಮಾ ಆಗತ್ತೆ, ಸರ್ಕಾರವೇ ಖುದ್ದಾಗಿ ಹೇಳಿದೆ, ಈ ಕೆಲಸ ಮಾಡಿದ್ರೆ ಡೆಫಿನೆಟ್ಲಿ ನಾವು ಎಲ್ಲರ ಖಾತೆಗೆ ಹಣ ಜಮಾ ಮಾಡ್ತೀವಿ ಅಂತ. ಹಾಗಾದ್ರೆ ಏನ್ ಕೆಲಸ ಮಾಡಬೇಕು, ಎಲ್ಲ ಮಾಹಿತಿಯನ್ನ ನಾವು ಒಂದೊಂದಾಗಿ ತಿಳಿತಾ ಹೋಗೋಣ. ಬಹಳಷ್ಟು ಇಂಪಾರ್ಟೆಂಟ್ ಮುಖ್ಯವಾದ ಮಾಹಿತಿ ಆಗಿರುತ್ತೆ. ಪ್ರತಿಯೊಬ್ಬ ಪಿಂಚಣಿದಾರರು, ಹಿರಿಯರು, ಅಂಗವಿಕಲರು, ವಿಧವಾ ಮಹಿಳೆಯರು, ಪ್ರತಿಯೊಬ್ಬರು ಕೂಡ, ಅದು ಯಾವುದೇ ಏಜ್ ಆಗಿರಲಿ, ಯಾವುದೇ ವಯಸ್ಸಿನವರಾಗಿರಲಿ, ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ಕೊನೆವರೆಗೂ ವಾಚ್ ಮಾಡಿ. ವೀಕ್ಷಕರೇ, ಮುಖ್ಯವಾಗಿ ನಿಮಗೆ 2 ತಿಂಗಳ ಹಣ ಸರ್ಕಾರವೇ ಖುದ್ದಾಗಿ ಹಾಕಿರಲಿಲ್ಲ. ಈಗಾಗಲೇ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಎಲಿಜಿಬಲ್ ಇದ್ದಂಥವರಿಗೆ, ಸಣ್ಣ ಪುಟ್ಟ ಹಣ ಬೇಕಾಗಿರುವಂಥವರಿಗೆ, ಅಂದ್ರೆ ಸಣ್ಣ ಪುಟ್ಟ ಹಣವನ್ನ ಪಡ್ಕೊಳ್ತಾ ಇರ್ತಾರೆ ನೋಡಿ, ಅಂತಹ ಫಲಾನುಭವಿಗಳಿಗೆ ಹಣವನ್ನ ಸರ್ಕಾರ ಹಾಕಿ ಕ್ಲಿಯರ್ ಮಾಡಿದೆ. ಆದರೆ ಒಂದ್ ಸ್ವಲ್ಪ 1200, 1500 ಈ ರೀತಿ ಹಣವನ್ನ ಪಡಿತಾ ಇರ್ತಕ್ಕಂತಹ ಫಲಾನುಭವಿಗಳಿಗೆ ಹಣ ಬಂದಿರಲಿಲ್ಲ. ಅಲ್ಲಿ ಮುಖ್ಯವಾಗಿ ನಿಮಗೆ ಒಂದು ಸಂದೇಶವನ್ನ ರಾಜ್ಯ ಹಾಗೂ ಕೇಂದ್ರ ಸರ್ಕಾರವು ಕೂಡ ಕಳಿಸಿರ್ತಕ್ಕಂಥದ್ದು. ಇದು ಸರ್ಕಾರದ ರೂಲ್ಸ್ ಆಗಿರುತ್ತೆ. ಹಾಗಾಗಿ ಇದು ಕೇಂದ್ರ ಸರ್ಕಾರವು ಕೂಡ ಹೇಳುತ್ತೆ, ರಾಜ್ಯ ಸರ್ಕಾರವು ಕೂಡ ಹೇಳುತ್ತೆ. ಅದು ಏನಪ್ಪಾ ಅಂದ್ರೆ, ನೀವು ಎಲಿಜಿಬಲ್ ಇದ್ದೀರಾ ಇಲ್ವಾ ಅಂತಕ್ಕಂಥದ್ದು ಸರ್ಕಾರಕ್ಕೆ ಕನ್ಫರ್ಮ್ ಆಗ್ಬೇಕಾಗತ್ತೆ. ನಿಮ್ಗೆ ಒಂದು ಎಕ್ಸಾಂಪಲ್ ಸಮೇತ ನಾನು ತಿಳಿಸ್ತೇನೆ. ಈಗ ನೋಡಿ, ಬಹಳಷ್ಟು ಹಿರಿಯರು ತೀರಿ ಹೋಗಿದ್ರು ಸಹಿತ ಅವ್ರ ಹೆಸರಲ್ಲೇ ಇನ್ನೂ ಕೂಡ ಮನೆಯವರು ಪಿಂಚಣಿಯನ್ನ ಪಡಿತಾ ಇದ್ದಾರೆ. ಹೌದು, ಆ ಒಂದು ವ್ಯಕ್ತಿ ತೀರಿ ಹೋಗಿದ್ರು ಸಹಿತ ಅವ್ರ ಹೆಸರಲ್ಲಿ ಇನ್ನೂ ಕೂಡ ಮನೆಯವರು ಪಿಂಚಣಿಯನ್ನ ಪಡಿತಾ ಇದ್ದಾರೆ. ಇಲ್ಲಿ ಎಕ್ಸಾಂಪಲ್ ಅನ್ನಭಾಗ್ಯದಲ್ಲಿ ಕೂಡ ನಾವು ನೋಡ್ಕೊಳ್ಬಹುದು. ಅನ್ನಭಾಗ್ಯದಲ್ಲಿ ಮುಖ್ಯಸ್ಥೆ ತೀರಿ ಹೋಗಿರ್ಲಿ ಅಥವಾ ಮನೆಯಲ್ಲಿರ್ತಕ್ಕಂತಹ ಸದಸ್ಯ ತೀರಿ ಹೋಗಿರ್ಲಿ, ಅವ್ರ ಹೆಸರಲ್ಲಿ ಇನ್ನೂ ಕೂಡ ಅಕ್ಕಿ ಪಡಿತಾ ಇರ್ತಕ್ಕಂಥದ್ದು, ಅವ್ರ ಹೆಸರಲ್ಲಿ ಇನ್ನೂ ಗೃಹಲಕ್ಷ್ಮಿಯನ್ನ ಪಡಿತಾ ಇರ್ತಕ್ಕಂಥದ್ದು, ಈ ರೀತಿ ನಡೀತಾ ಇದೆ. ಅದಕ್ಕೆ ಸರ್ಕಾರಕ್ಕೆ ಇದರಿಂದ ಲಾಸ್ ಆಗ್ತಕ್ಕಂಥದ್ದು. ಇದು ಕಾನೂನು ಬಾಹಿರ ಚಟುವಟಿಕೆ, ಸರ್ಕಾರದ ವಿರುದ್ಧ ಚಟುವಟಿಕೆ ಆಗಿರುತ್ತೆ. ಹಾಗಾಗಿ ನೀವು ಎಲಿಜಿಬಲ್ ಇದ್ದಿದ್ದೇ ಆದ್ರೆ ನೀವು ಸರ್ಕಾರಕ್ಕೆ ಕನ್ಫರ್ಮ್ ಮಾಡ್ಬೋದು. ಒಂದು ವೇಳೆ ಎಲಿಜಿಬಲ್ ಇಲ್ಲಪ್ಪ ಅಂದ್ರೆ ನಿಮಗೆ ಆಟೋಮೆಟಿಕ್ ಆಗಿ ಹಣ ಬರೋದು ಸ್ಟಾಪ್ ಆಗುತ್ತೆ. ಈಗಾಗಲೇ ಆಗಿದ್ದೇ ಆದ್ರೆ ನೀವು ಎಲಿಜಿಬಲ್ ಇದ್ದೀರಿ, ಆದ್ರೂ ಸಹಿತ ನಿಮಗೆ ಹಣ ಬರ್ತಾ ಇಲ್ಲಪ್ಪ ಅಂದ್ರೆ ನೀವು ಒಂದು ಕೆಲಸ ಮಾಡಿ, ನಿಮ್ಮ ಒಂದು ಜೀವಿತ ಪ್ರಮಾಣ ಪತ್ರವನ್ನ, ಯಾರ್ಯಾರ ಹಿರಿಯರಾಗಿರ್ಲಿ ಯಾರೇ ಆಗಿರ್ಲಿ, ನಿಮ್ಮ ಜೀವಿತ ನೀವು ಬದುಕಿದ್ದೀರಾ ಒಂದು ಅಂತಕ್ಕಂತಹ ಒಂದು ಪ್ರಮಾಣ ಪತ್ರವನ್ನ ನೀವು ಸಬ್ಮಿಟ್ ಮಾಡಬೇಕಾಗತ್ತೆ. ಎಲ್ಲಿ ಮಾಡಬೇಕು ಅಂತಕ್ಕಂಥದ್ದನ್ನ ಹೇಳ್ತೀನಿ. ಲೈಫ್ ಸರ್ಟಿಫಿಕೇಟ್ ಅಂತ ಕರೀತಾರೆ, ಜೀವಿತ ಪ್ರಮಾಣ ಪತ್ರ ಅಂತ ಕರೀತಾರೆ. ಆ ಒಂದು ಪ್ರಮಾಣ ಪತ್ರವನ್ನ ನೀವು ಏನ್ ಮಾಡಬೇಕು, ನಿಮ್ಮ ಯಾವುದು ಬ್ಯಾಂಕ್ನಲ್ಲಿ ನೀವು ಹಣವನ್ನ ಪಡ್ಕೊಳ್ತಾ ಇರ್ತೀರಿ, ಆಯಾ ಬ್ಯಾಂಕ್ಗಳಿಗೆ ಹೋಗಿ ನೀವು ಜೀವಿತ ಪ್ರಮಾಣ ಪತ್ರವನ್ನ ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡಿದ್ದೆ ಆದ್ರೆ ಆ ಒಂದು ಬ್ಯಾಂಕ್ನವರು ಅದರ ಎಲ್ಲ ಪರಿಶೀಲನೆಯನ್ನ ಮಾಡಿಕೊಂಡು ಅದನ್ನ ಮೇಲಾಧಿಕಾರಿಗಳಿಗೆ ಕಳಿಸಿ ಮತ್ತೆ ನಿಮಗೆ ಪಿಂಚಣಿ ಹಣವನ್ನ ಜಮಾ ಮಾಡುವ ಹಾಗೆ ಮಾಡ್ತಾರೆ. ಅದನ್ನೇ ನೀವು ಮುಖ್ಯವಾಗಿ ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ಮಾಡಬೇಕಾಗಿರ್ತಕ್ಕಂಥದ್ದು. ಯಾರಿಗೆ ಇದುವರೆಗೂ ಕೂಡ ಹಣ ಬರೋದ್ರಲ್ಲಿ ಪೆಂಡಿಂಗ್ ಉಳಿತಾ ಇದೆ ನೋಡಿ, ಅಂಥವರು ಇದನ್ನ ಪಕ್ಕಾ ಕೆಲಸ ಮಾಡಲೇಬೇಕು. ಯಾಕಂದ್ರೆ ಬಹಳಷ್ಟು ಫಲಾನುಭವಿಗಳು ಈ ರೀತಿ ಆಗ್ತಾ ಇದೆ, ಹಣ ಜಮಾ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಆ ಒಂದು Instagram ಕೂಡ ಮೆಸೇಜ್ ಮಾಡಿದ್ರಿ, ಕಮೆಂಟ್ಸ್ಗಳನ್ನ ಕೂಡ ಮಾಡಿದ್ರಿ. ಹೌದು, ಈ ಪಿಂಚಣಿದಲ್ಲಿ ಮೊದಲೇ ಸರ್ಕಾರ ಹಣ ಜಮಾ ಮಾಡ್ತಾ ಇಲ್ಲ. ಈಗ ಪ್ರತಿ ತಿಂಗಳು 5ನೇ ತಾರೀಕು ಒಳಗಾಗಿ ಜಮಾ ಮಾಡತಕ್ಕಂತಹ ಪಿಂಚಣಿಯನ್ನ ಸುಮಾರು ಎರಡೆರಡು ತಿಂಗಳನ್ನ ಮುಂದೂಡ್ತಾ ಇದ್ದಾರೆ. ಅಂದ್ರೆ ನೀವೇ ವಿಚಾರ ಮಾಡ್ಬೋದು, ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿದೆ, ಅದೆಲ್ಲ ಬೇರೆ ವಿಷಯ. ಆದ್ರೆ ಹಣ ಜಮಾ ಮಾಡ್ಲೇಬೇಕು, ಅದು ಏನೇ ಇರ್ಲಿ. ಯಾಕಂದ್ರೆ ಇದು ಶಾಶ್ವತ ಯೋಜನೆ ಆಗಿರತ್ತೆ ಪಿಂಚಣಿ ಇದು. ಉಳಿದಂತಹ ಗ್ಯಾರಂಟಿ ಯೋಜನೆಗಳು ಅವು ತಾತ್ಕಾಲಿಕ ಮಾತ್ರ, ಇವು ಶಾಶ್ವತ ಯೋಜನೆ ಆಗಿರುವಂತಹ ಕಾರಣಕ್ಕಾಗಿ ಇಲ್ಲಿ ಕೊಡ್ಲೇಬೇಕಾಗತ್ತೆ ಹಣವನ್ನ. ಹಾಗಾಗಿ ಯಾರೂ ವರಿ ಮಾಡ್ಕೊಳ್ಬೇಡಿ, ನಿಮ್ಮ ಖಾತೆಗಳಿಗೆ ಡೆಫಿನೆಟ್ಲಿ ನಿಮ್ಮ ಹಣ ಬರುತ್ತೆ. ಈ ಒಂದು ಕೆಲಸ ಮಾಡಿ ಸಾಕು. ಇಷ್ಟು ನಿಮಗೆ ಅಪ್ಡೇಟ್ ಸಿಕ್ಕಿದೆ ಆದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.